ಡಾಕ್ಟರ್ ಸ್ಪಾಟಲ್ಲಿದ್ದರು. ಸೊ ಎವ್ರಿ ಸೆಟ್ ಆದಮೇಲೆ ಅವ್ರು ಮೈಕ್ರೋ ಟೇರ್ ಥರ ಏನೋ ಮಾಡ್ತಾಯಿದ್ರು. It was challenging ಪಕ್ಕ, ಯಾಕಂದರೆ ಒಂದು ಹೆಜ್ಜೆ ಇಟ್ಟರೆ ಬ್ರೈನ್ ಕರೆಂಟ್ ಹೊಡೆದಂಗೆ ಆಗ್ತಾಯಿತ್ತು, ಅಷ್ಟು ಪೇಯ್ನ್ ಇತ್ತು. But like entire team actually ಅಷ್ಟು, I mean ಬೇರೆ ಕಡೆಯಿಂದ ಬಾಂಬೆಯಿಂದೆಲ್ಲ ಡ್ಯಾನ್ಸರ್ಸ್ ಕರೆಸಿದ್ವಿ, ಸೆಟ್ ಆಗಿತ್ತು. I mean ದೊಡ್ಡ ಸೆಟ್ ಹಾಕಿದ್ರು, ಒಂದು ಒಂದೂವರೆ ಕೋಟಿ ಖರ್ಚು ಮಾಡಿ. ಸೊ ನನ್ನೊಬ್ಬನಿಂದ ಲೈಕ್ ಅಷ್ಟು ಜನ ವೆಯ್ಟಿಂಗು, ಆಮೇಲೆ ಅಷ್ಟು ಜನ ಮತ್ತೆ ಕ್ಯಾನ್ಸಲ್ ಆದರೆ ಮತ್ತೆ ರೀಸ್ಕೆಡ್ಯೂಲ್ ಮಾಡಬೇಕು. ಆ್ಯಂಡ್ ಈವನ್ ಜಾನಿ ಮಾಸ್ಟರ್ ಡೇಟ್ಸ್ ಬೇರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಂದರೆ because ಅವ್ರು ನೆಕ್ಸ್ಟ್ ರಂಜಾನ್ ಬಂದರೆ ಅವ್ರೊಂದು ತರ್ಟಿ ಡೇಸ್ ಸಿಗ್ತಿರ್ಲಿಲ್ಲ. ಸೊ ಎಲ್ಲ ಕಡೆಯಿಂದ ನೋಡಿದ್ರು ಮೀನ್ ಲಾಸ್ ಥರ, I mean not justification ಇರಲಿಲ್ಲ. ಸೊ ಡಾಕ್ಟರ್ ಹೇಳಿದ್ರು ಲೈಕ್ ಡಾಕ್ಟರ್ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಜೊತೆಲಿದ್ರೆ will try ಅಂತ. ಸೊ ಅದಾದಮೇಲೆ ಹಾಗೆ ಪ್ಲ್ಯಾನ್ ಮಾಡ್ಕೊಂಡ್ರು. ಬೆಳಿಗ್ಗೆ ಎಲ್ಲ ಎಕ್ಸ್ಪ್ರೆಷನ್ ಇರೋ ಶಾರ್ಟ್ಸ್ಗಳು, ಎಂಡ್ ಎಂಡ್ ಬರ್ತಾ, ಡೇ ಎಂಡ್ ಎಂಡ್ ಬರ್ತಾ ಲೈಕ್ ಡ್ಯಾನ್ಸ್ ಡ್ಯಾನ್ಸ್ ಥರದ shorts. So I mean thanks to Vinod Jain ಅಂತ ಡಾಕ್ಟರ್, ಅವ್ರಿಗೆ ಈ ಇದ್ರಲ್ಲಿ thanks ಹೇಳಬೇಕು. ಆ್ಯಂಡ್ ಅನಿಲ್ ಸರ್ ಆಗಿರ್ಬೋದು, ಅಭಿ ಅವರಾಗಿರ್ಬೋದು, ನಮ್ಮ ಎಂಟೈರ್ ಟೀಮ್ ಅವತ್ತು ಜೊತೆಯಲ್ಲಿದ್ದರು. ಒನ್ ಒನ್ ಶಾಟ್ಗೂ ಬಂದು ಬಂದು ಟ್ರೀಟ್ ಮಾಡ್ತಾಯಿದ್ರು.
ಹಾಂ, ಆ್ಯಂಡ್ ಇನ್ನೊಂದು ಆ, ಅನಿಲ್ ಅಂತ ಹೇಳಿದ ತಕ್ಷಣ ನನ್ನ ನಮ್ಮ ಸಿನಿಮಾ ಕ್ರಿಯೇಟಿವ್ ಹೆಡ್ ಅನಿಲ್ ಮಂಡ್ಯ ಅಂತ, ಅವ್ನು ನನಗೆ ನವಗ್ರಹ, ಸಾರಥಿಲೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಈ ಸಿನಿಮಾಲಿ ಕ್ರಿಯೇಟಿವ್ ಹೆಡ್ ಆಗಿ ವರ್ಕ್ ಮಾಡ್ದ. ಆ್ಯಂಡ್ ಅವನದು ಸಪೋರ್ಟ್ ತುಂಬ ಇತ್ತು. ನೀವು ಹೇಳೋದ್ರಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ ಅಂತ, ಅದರಲ್ಲಿ ಅವನು ಒಂದು ಮುಖ್ಯವಾದ ಪಾತ್ರ. ನನ್ನ ಕೆಲಸನೆಲ್ಲ ಅಂದರೆ ನನ್ನ ನನ್ನ ವಿಷನ್ಸ್ ಏನು ಅನ್ನೋದು ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಯಾಕಂದ್ರೆ ತುಂಬ ವರ್ಷದ ನನ್ನ ಜೊತೆಲಿ ಕೆಲಸ ಮಾಡಿರೋದ್ರಿಂದ ಒಂದು ಸೀನ್ನ ಕೊಟ್ಟು ನಾನು ಹೆಂಗೆ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಅದನ್ನ ಅನಿಲ್ಗೂ ಕೊಟ್ಟರೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮ್ಯಾಚ್ ಮಾಡ್ತಾನೆ ನಾನು ಹೆಂಗೆ ಅಂದ್ಕೊಂಡಿದ್ದೀನಿ ನಾನು. ಸೊ ಆ ಲೆವೆಲ್ಗೆ ನಂದು ಒಂದು ವೇವ್ ಲೆಂತ್ ಇದ್ದಿದ್ದರಿಂದ ಅದೊಂದು ಅವ್ನ ಸಪೋರ್ಟ್ ತುಂಬ ಹೆಲ್ಪ್ ಆಯ್ತು ನಮಗೆ.
ಇವರಿಬ್ರು ಡ್ಯಾನ್ಸ್ ಫ್ರೀಕ್, ಹಾಗಾಗಿ ಡ್ಯಾನ್ಸ್ಗೆ ಎಷ್ಟು ಪ್ರಾಮಿನೆನ್ಸ್ ಇದೆ ಸಿನಿಮಾದಲ್ಲಿ?
ಅದೇ ನೋಡಿದ್ರಲ್ಲ ನೀವು ಟಾಂಗ್ ಟಾಂಗ್ ಸಾಂಗು. ಸೊ ಎರಡು ಎರಡು ಮೂರು ಸಾಂಗಲ್ಲಿ ಡ್ಯಾನ್ಸಿಂಗ್ ನಂಬರ್ಸು. ಸೊ ತುಂಬ ಚೆನ್ನಾಗಿ. ಆ್ಯಂಡ್ ಸ್ಪೆಷಲಿ ನಾನು ಸಂಜನಾನ ಮೆನ್ಷನ್ ಯಾವ್ದು ವಿಚಾರಕ್ಕೆ ಮಾಡಬೇಕಂದ್ರೆ ಡ್ಯಾನ್ಸ್ಗಿಂತ ಜಾಸ್ತಿ ಅವರ ಪರ್ಫಾರ್ಮೆನ್ಸು ಸೀನಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ. ನಾನೇ ಶಾಕ್ ಆಗ್ಬಿಟ್ಟೆ. ಅಂದರೆ ರಾಯಲ್ ಬಂದು ನಂದು ಐದನೇ ಸಿನಿಮಾ. ನಾನು ವರ್ಕ್ ಮಾಡಿರೋದ್ರಲ್ಲಿ ಹೀರೋಯಿನ್ಗಳಲ್ಲಿ one of the best performer ಇವರು. ತುಂಬ ಖುಷಿ ಆಯ್ತು ನನಗೆ ಅವ್ರದ್ದು ಪರ್ಫಾರ್ಮೆನ್ಸ್ ನೋಡಿ. ಅಂದರೆ ನಾನು ಅವ್ರದ್ದು ವರ್ಕ್ ಸಲಗಾಲಿ ಮತ್ತು ವೆಬ್ ಸೀರೀಸು ಹನಿಮೂನ್ ಏನದ, ಹಾಂ ಹನಿಮೂನ್, ಅದರಲ್ಲಿ ಖುಷಿಯಾಗಿತ್ತು. ಬಟ್ ಇವರು ನಾನು ಕೇಳಿದೆ ನೀವು ಆ್ಯಕ್ಟಿಂಗ್ ಎಲ್ಲ ಕಲ್ತಿದ್ದೀರಾ ಅಂತ. ಇಲ್ಲ ಸರ್, ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಅಂದರು. ಆಕ್ಟಿಂಗ್ ಗೊತ್ತಿಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಸ್ಟಾರ್ ಸಿನಿಮಾಗಳ ಜೊತೆ ಆಕ್ಟ್ ಕೆಲಸ ಮಾಡೋದಕ್ಕೂ ಈ ತರ ನ್ಯೂ ಕಮರ್ಸ್ಗಳ ಜೊತೆ ಕೆಲಸ ಮಾಡೋದು ಹೇಗಿದೆ ಸರ್ ಅನುಭವ?
ಏನಿಲ್ಲ, ಸೇಮೇ ಒಂದೇ. ಏನಂದರೆ ಸ್ಟಾರ್ ಸಿನಿಮಾ ಮಾಡ್ಬೇಕಾದ್ರೆ ನಾವು ಖರ್ಚು ಮಾಡಿಸ್ತಿದ್ದು ತೆಗಿಯೋಕ್ಕಾಗುತ್ತೆ ಇಲ್ವೋ ಡೌಟ್ ಇರಲ್ಲ. ಹೊಸಬ್ರ ಜೊತೆ ಮಾಡ್ಬೇಕಾದ್ರೆ ಹೆಂಗೆ, ಯಾಕಂದರೆ ನಮ್ಮನ್ನು ನಂಬ್ಕೊಂಡು ಪ್ರೊಡ್ಯೂಸರ್ ದುಡ್ಡು ಹಾಕ್ತಿರ್ತಾರೆ. ಈಗ ಈ ಸಿನಿಮಾ ಹದ್ ಹದಿನಾಲ್ಕು ಹದಿನೈದು ಕೋಟಿ ಬಜೆಟ್ ಆಗಿದೆ. ಅದು ರಿಕವರಿ ಮಾಡ್ಕೊಡೋದು ಈಗ ನಂದು ಸಿನಿಮಾ ಮಾಡೋದೊಂದು ಮೋಟೋ ಆದರೆ ಅದನ್ನ ರಿಕವರಿ ಮಾಡಿಸ್ಕೊಡ್ಬೇಕು ಅನ್ನೋದು ಇನ್ನೊಂದು ಇದು. ಸೊ ಅದೀಗ ಒಂದು ಸ್ವಲ್ಪ ತಲೆಯಲ್ಲಿದೆ, ಇನ್ನು ಮಿಕ್ಕಿದ್ದು. ಬಟ್ ಜಯಣ್ಣ ಆಗಲಿ ನಮ್ಮ ನಂದು ಜೊತೆ ಜೊತೆ ಸಿನಿಮಾಗೆ ಆ್ಯಕ್ಚುಲಿ ವಿಜಯ್ ಕಿರಗಂದೂರವರು ಕೋ ಪ್ರೊಡ್ಯೂಸರ್. ಅದು ಅವ್ರ ಫಸ್ಟ್ ಸಿನಿಮಾ ನನ್ನ ಜೊತೇಲಿ ಇಂಡಸ್ಟ್ರೀಲಿ ಬಂದಾಗ. ಅವಾಗ ತುಂಬ ಇದೇ ಥರ ಟೆನ್ಷನ್ ಇತ್ತು ನನಗೆ. ಆಗ ವಿಜಯ್ ಸರ್ ಒಂದೇ ಮಾತು ಹೇಳಿದ್ದು, ನಾ ಎಡಿಟಿಂಗ್ ಕರ್ಕೊಂಡೋಗಿ ಅವ್ರಿಗೆ ಸಿನಿಮಾ ತೋರಿಸಿದಾಗ ತುಂಬ ಟೆನ್ಷನ್ ಇತ್ತು, ಖರ್ಚು ಮಾಡಿಸ್ಬಿಟ್ಟಿದ್ದೀನಿ ಸಿನಿಮಾಗೆ, ಅವ್ರ ಕೈಲಿ ದುಡ್ಡು ಹಾಕ್ಸಿದ್ದೀನಿ, ಹೆಂಗೆ ಅವ್ರು ದುಡ್ಡು ತೆಕ್ಕೊಡೋದು ಅಂತ. ಎಡಿಟಿಂಗಲ್ಲಿ ಸಿನಿಮಾ ನೋಡ್ಬಿಟ್ಟು ವಿಜಯ್ ಸರ್ ಹೊರಗೆ ಬಂದಾಗ ನನಗೆ ಒಂದೇ ಮಾತು ಹೇಳಿದ್ದು, ದಿನಕರ್, ನೀವು ಇಷ್ಟು ದುಡ್ಡು ಹಾಕಕ್ಕೆ ಹೇಳಿದ್ರಿ, ನಾನು ಇಷ್ಟು ಹಾಕಿದ್ದೀನಿ, ಬಟ್ ಇವತ್ತು ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಸಿನಿಮಾಗೆ ದುಡ್ಡು ಹಾಕಿದ್ದೀನಿ ಅಂತ. ದುಡ್ಡು ಬರದೇ ಇದ್ರು ತಲೆ ಕೆಡಿಸ್ಕೊಬೇಡಿ, ಖುಷಿಯಾಗಿರಿ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಹಂಗೆ ಹೇಳಿದ ತಕ್ಷಣ ತಲೆ ಮೇಲಿಂದ ಒಂದು ನೂರು ಕೆ ಜಿ ಭಾರ ತೆಗೆದು ಸೈಡಲ್ಲಿ ಇಟ್ಟಂಗೆ ಆಯಿತು. ಸೊ ಅದೇ ಎಕ್ಸ್ಪೀರಿಯನ್ಸು ಜಯಣ್ಣನ ಹತ್ರ ಆಯಿತು.
ಆ, ದೊಡ್ಡ ಮಟ್ಟಕ್ಕೆ ರೀಚ್ ಮಾಡೋದಕ್ಕೆ ನೀವೆಲ್ಲರೂ ಹೆಲ್ಪ್ ಮಾಡಿರೋದಕ್ಕೆ. ಟಾಂಗ್ ಟಾಂಗ್ ಸಾಂಗ್ ನಾವೆಲ್ಲ ಊಹೆ ಮಾಡೋದಕ್ಕಿಂತ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ, ರೀಲ್ಸ್ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ, ತುಂಬಾ ಟೈಮಲ್ಲಿ ತುಂಬಾ ಟೈಮ್ ವೈರಲ್ ಆಗಿತ್ತು ಅಂಡ್ ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ಆಗಿತ್ತು. So thank you so much. ನಾನು ಮೊನ್ನೆ ಕೂಡ ಹೈದರಾಬಾದ್ಗೆ ಶೂಟಿಂಗ್ ಹೋದಾಗ್ಲೂ ಆ, ನಮ್ಮ ಟಾಂಗ್ ಟಾಂಗ್ ಸಾಂಗ್ ಬಗ್ಗೆ ಮಾತಾಡ್ತಾ ಇದ್ರು. ಸೊ ತುಂಬಾ ಖುಷಿ ಆಗುತ್ತೆ ಆ, ಇಷ್ಟು ರೀಚ್ ಆಗಿರೋದು ನೋಡಿ. ಅಂಡ್ ಸಿನಿಮಾ ಸರ್ ಹೇಳಿದಾಗೆ ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಕಾನ್ಫಿಡೆಂಟ್ ಆಗಿದ್ದೀವಿ. ಅಂಡ್ ದಿನಕರ್ ಸರ್ ಪ್ರೀವಿಯಸ್ ಸಿನಿಮಾಸ್ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ, ದೊಡ್ಡ ಬ್ಲಾಕ್ ಬಸ್ಟರ್ ಮಾಡಿದ್ದೀರಾ. ಈ ಸಿನಿಮಾದಲ್ಲಿ ಅವ್ರದ್ದೊಂದು ಡಿಫ್ರೆಂಟ್ ಟಚ್ ಇದೆ, ಆ, ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಅಂಡ್ ಜಯಣ್ಣ ಭೋಗಣ್ಣ ಸರ್ ಪ್ರೊಡಕ್ಷನ್ ತುಂಬಾ ರಿಚ್ ಆಗಿ ರಾಯಲ್ ಆಗಿ ತೆಗ್ದಿದ್ದಾರೆ ಸಿನಿಮಾ. ನನ್ನ ಕರಿಯರ್ ಅಲ್ಲಿ ತುಂಬಾ ಮೋಸ್ಟ್ ವೇಟ್ ಮಾಡಿ ರಿಲೀಸ್ಗೆ ಕಾಯ್ತಾ ಇರೋಂಥ ಸಿನಿಮಾ ರಾಯಲ್ ನನಗೆ ತುಂಬಾ ಸ್ಪೆಷಲ್, because ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರುವಂತ ಕ್ಯಾರೆಕ್ಟರ್ಸ್, ಆರ್ಟಿಸ್ಟ್ ಆ ಕ್ಯಾರೆಕ್ಟರ್ಸ್ ನ ಪ್ಲೇ ಮಾಡಿದ್ದಾರೆ. ಹಲವಾರು ಸರ್ಪ್ರೈಸಸ್ ಇದೆ ಸಿನಿಮಾದಲ್ಲಿ. ಅಫ್ಕೋರ್ಸ್ ಇವಾಗ ಸ್ಟಾರ್ಟ್ ಮಾಡಿದ್ವಿ ಪ್ರಮೋಷನ್ಸ್ ನ, ಒಂದೊಂದಾಗೆ ಆ, ಬಿಡ್ತಾ ಹೋಗ್ತಾರೆ. ಆಮ್, ಬಿಟ್ಟು ಅಷ್ಟೇ, ಚೆನ್ನಾಗಿ ಬಂದಿದೆ ಸಿನಿಮಾ. ನಿಮ್ಮ ಸಪೋರ್ಟ್ ಸಾಂಗ್ಸ್ಗೆಲ್ಲ ರಿಲೀಸ್ಗೆ ಎಷ್ಟು ಸಪೋರ್ಟ್ ಮಾಡಿದ್ರಿ, ರಿಲೀಸ್ಗೂ ಕೂಡ ಅಷ್ಟೇ ಸಪೋರ್ಟ್ ಮಾಡಿ ನಮ್ಗೆ ರೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡಿ. ಈ ವರ್ಷ ಎಲ್ಲಾ ಸಿನಿಮಾಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಓಡಿದೆ, ಸಕ್ಸಸ್ ಆಗಿದೆ. And, ಆ, ನಮ್ಮ ಹೊಸ ವರ್ಷಕ್ಕೆ ನಮ್ಮ ಸಿನಿಮಾ ಕೂಡ ಅಷ್ಟೇ ಸಕ್ಸಸ್ ಆಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ ಅಂತ.
ಹಾಯ್, ನಾನು ನಿಮ್ ವಿರಾಟ್ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಮೊದಲಾಗಿ good morning and thank you so much ಇಲ್ಲಿವರೆಗೂ ಬಂದಿರೋದಕ್ಕೆ. ಆ್ಯಂಡ್ ನನ್ನ ಫಸ್ಟ್ ಮೂವಿಯಿಂದನೂ ಇಲ್ಲಿವರೆಗೂ ಪ್ರತಿಯೊಬ್ಬರ ಜೊತೆ ನನಗೊಂದು ಸ್ಪೆಷಲ್ ಬಾಂಡಿಂಗ್ ಇದೆ ನಿಮ್ಗಳ ಜೊತೆ. ಆ್ಯಂಡ್ ನನ್ನ ನಮ್ಮ ಕಂಟೆಂಟ್ನ ಯಾವಾಗಲೂ ತುಂಬ ಪ್ರೀತಿಯಿಂದ ಪ್ರಮೋಟ್ ಮಾಡಿದ್ದೀರಾ.
ಇವಾಗ ನಮ್ಮ ರಾಯಲ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಸೊ ಒಂದು ಮಗು ಆ, ಇವಾಗ ತಾನೇ ಹುಟ್ಟಿದೆ, ನಿಮ್ ಮುಂದೆ ಕರ್ಕೊಂಬಂದ್ ಬಿಡ್ತಾ ಇದೀವಿ, ನೀವೇ ಕೈ ಹಿಡ್ಕೊಂಡು ಅದನ್ನ ದಡ ಸೇರಿಸ್ಬೇಕು. ಫಸ್ಟ್ ಆಫ್ ಆಲ್ ನಾವಿಲ್ಲೆಲ್ಲ ಕೂತಿರೋದಕ್ಕೆ ಮೇನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್. ಅವ್ರ ಬ್ಯಾನರ್ ಅಲ್ಲಿ ನನಗೆ ಎರಡನೇ ಸಿನಿಮಾ ದಿನಕರ್ ಸರ್ ಅಂಡರ್ ಅವ್ರ ಡೈರೆಕ್ಷನ್ ಆಕ್ಟ್ ಮಾಡಕ್ ಸಿಕ್ಕಿದ್ದು ಫಸ್ಟ್ ಆಫ್ ಆಲ್ ನಾನು ಪುಣ್ಯ ಅಂತಾನೆ ಹೇಳ್ತೀನಿ. Because ನನ್ನ ಅರ್ಲಿ ಸ್ಟೇಜಸ್ ಆಫ್ ಕೆರಿಯರ್ Kannada industry one of the like ದಿಗ್ಗಜರು ಅಂತ ಹೇಳ್ಬೋದು. ಸೊ ಅವ್ರ ಅಂಡರ್ ಅಲ್ಲೆಲ್ಲ ನಾನು ಕಲ್ತಿದ್ದು ನನಗೆ ಲೈಕ್ ತುಂಬಾ ನನ್ನ ಕೆರಿಯರ್ಗೆ ತುಂಬಾ ಹೆಲ್ಪ್ ಆಯ್ತು. ಅಂಡ್ ರಾಯಲ್ ಸಿನಿಮಾ ತುಂಬಾ ರಾಯಲ್ ಆಗಿ ಬಂದಿದೆ. ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ಸ್ ಜಯಣ್ಣ ಸರ್ ಆಗ್ಲಿ, ಭೋಗಣ್ಣ ಸರ್ ಆಗ್ಲಿ, ಇವತ್ತರೆಗೂ ನಾವು ಕೇಳಿರೋದು ಒಂದು ಇಲ್ಲ ಅಂತ ಹೇಳಿಲ್ಲ, ರಾಯಲ್ ಆಗಿ ಸ್ಪೆಂಡ್ ಮಾಡಿದ್ದಾರೆ ಮೂವಿಲಿ. ಅಂಡ್ ನಮ್ ದಿನಕರ್ ಸರ್ ಅಷ್ಟೇ, ಅವ್ರ ವಿಷನ್ ಅನ್ನ ನಮ್ಗಳ ಮೂಲಕ ತೋರಿಸಿದ್ದಾರೆ. ಅವರು ಅಷ್ಟೇ, ಅವ್ರು ಅನ್ಕೊಂಡಿರೋದು ಬರೋವರೆಗೂ ಬಿಟ್ಟಿಲ್ಲ. ಅಂಡ್ ಮೂವಿಯಲ್ಲಿ ಮಾಡಿರೋ ಪ್ರತಿಯೊಬ್ರು ಆರ್ಟಿಸ್ಟ್ ನಮ್ಮ ಮೂವಿಗೆ ಡೆಡಿಕೇಟ್ ಮಾಡಿದ್ದಾರೆ. ಎವ್ರಿ ಸೆಕೆಂಡ್ ಸಿನಿಮಾ ಬಿಟ್ಟು ಆ, ಬೇರೆ ಏನು ನಾವು ಯೋಚನೆ ಮಾಡಿಲ್ಲ, ಅಷ್ಟು ಹಾನೆಸ್ಟ್ ಆಗಿ ಕೆಲಸ ಮಾಡಿದ್ದೀವಿ. ಅಂಡ್ ನೀವೆಲ್ಲರೂ ಅಷ್ಟೇ, ಆಕ್ಚುಲಿ ನೀವು ಎಲ್ಲ ನಮ್ಮ ಪಾರ್ಟ್ ಆಫ್ ಆರ್ ಫ್ಯಾಮಿಲಿ. ಯಾವಾಗ್ಲೂ ಜನಕ್ಕೆ ಮತ್ತೆ ಸಿನಿಮಾ ಟೀಮ್ಗೆ ಮಧ್ಯೆ ಇರೋದು ನೀವೇ. So you are the extension. So ಪ್ರೀತಿಯಿಂದ ನಮ್ಮ ಸಿನಿಮಾನ ಎಲ್ರಿಗೂ ತಲುಪಿಸಿ. ಅಂಡ್ ಈಗ ಆಲ್ರೆಡಿ ಮೂರ್ ಸಾಂಗ್ ರಿಲೀಸ್ ಆಗಿದೆ. ಟಾಂಗ್ ಟಾಂಗ್ ಆಗಿರ್ಬೋದು, ಆ, ನಾನೇ ಕೃಷ್ಣ ನಾನೇ ಶ್ಯಾಮ್ ಆಗಿರ್ಬೋದು, ಈಗ ಮೊನ್ನೆ ರಿಲೀಸ್ ಆಗಿರೋ ಆಟಮ್ ಸಾಂಗ್ ಆಗಿರ್ಬೋದು, ಮೂರು ತ್ರೀ ಡಿಫ್ರೆಂಟ್ ಜಾನರ್ಸ್, ಮೂರು ಆ, ತುಂಬಾ ಚೆನ್ನಾಗಿ ಪ್ರೀತಿಯಿಂದ ರಿಸೀವ್ ಆಗಿದೆ. ಅಂಡ್ ಟಾಂಗ್ ಟಾಂಗ್ ಸಾಂಗ್ ಅಂತೂ ಆ, ತುಂಬಾನೇ ಹಿಟ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿ ಅಷ್ಟೇ ವೈರಲ್ ಆಗ್ತಾ ಇದೆ. ಅಂಡ್ ನಮ್ಮ ಸೆಲೆಬ್ರಿಟೀಸ್, ನಮ್ಮ ಇಂಡಸ್ಟ್ರಿಯಲ್ಲಿರೋ ತುಂಬಾ ಜನ ಆರ್ಟಿಸ್ಟ್ ಆಗಿರ್ಬೋದು, ಲೈಕ್ ಅಂಡ್ ಈವನ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ತುಂಬಾ ಪ್ರೀತಿಯಿಂದ ಕರೆದು ನನ್ನ ಜೊತೆ ಕೊಲಾಬ್ರೇಷನ್ ಅಲ್ಲಿ ವಿಡಿಯೋಸ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲ thanks. And ಯಾವಾಗ್ಲೇ ಡೌನ್ ಆದಾಗ್ಲೂ ನಮ್ ಟೀಮ್ಗೆ ನಿಮ್ನೆಲ್ಲ ಮೀಟ್ ಮಾಡಿದಾಗ ನೀವು ಕೊಡೋ ಲೈಕ್ ಇಲ್ಲ ಆಗತ್ತೆ ಅಂತ ಸಪೋರ್ಟ್ ಮಾಡೋದು ಮಾಡೋದ್ರಿಂದ ನಮ್ಗೊಂದು ಸ್ಪಾರ್ಕ್ ಬರ್ತಾ ಇರೋದು. ಸೊ ಟ್ವೆಂಟಿ ಫೋರ್ತ್ ವರ್ಗೆ ಆ ಸ್ಪಾರ್ಕ್ ಕಂಟಿನ್ಯೂ ಆಗ್ತಾ ಇರಲಿ. Thank you so much. Thank you.
And ಇನ್ನೊಂದು ಹೇಳ್ಬೇಕು ನಾನು, ಎಲ್ಲ ಈ ಸಿನಿಮಾ ಇಷ್ಟು ಚೆನ್ನಾಗಿ ಇವರೆಲ್ಲ ಹೇಳೋ ಥರ ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ನನ್ನ ಟೆಕ್ನಿಷಿಯನ್ಸು. ಈ cinema story writer Raghu Niduvalli and dialogue ಅವರೇ ಬರೆದಿರೋದು. ಆ್ಯಂಡ್ ನಮ್ಮ ಕ್ಯಾಮ್ರಾಮನ್ ಸಂಕೇತ್ ಆ್ಯಂಡ್ ಗಿರಿ ಅವರು, ಆ್ಯಂಡ್ ನಮ್ಮ ಎಡಿಟರ್ ಪ್ರಕಾಶು, ನಮ್ಮ ಎಲ್ಲರೂ, ನನ್ನ direction department and most of all most important ನಮ್ಮ ಚರಣ್ ರಾಜ್ ಅವ್ರು ಕೊಟ್ಟಿರೋ ಮ್ಯೂಸಿಕ್. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ನೀವು ಸಾಂಗ್ನ ಎಷ್ಟು ಚೆನ್ನಾಗಿದೆ ಅಂತ ನೀವು ನಿಮ್ಗೆಲ್ಲ ಅನಿಸ್ತಾ ಇದೆಯೋ ಅದಕ್ಕಿಂತ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ನಮ್ಮ ಸಿನಿಮಾನ ಇನ್ನೊಂದು ಲೆವೆಲ್ಗೆ ಲಿಫ್ಟ್ ಮಾಡಿದ್ದಾರೆ ಅವರ ಮ್ಯೂಸಿಕ್ ಇಂದ. ಸೊ ತುಂಬಾ ಖುಷಿ ಇದೆ. ನನ್ನ ಟೆಕ್ನಿಷಿಯನ್ಸು ನನಗೆ ನನ್ನ ವಿಷನ್ನ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಮೋಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ ತುಂಬಾ ದೊಡ್ಡ thanks ನಾನು ಹೇಳ್ಬೇಕಾಗಿರೋದು ನಮ್ಮ ಪ್ರೊಡ್ಯೂಸರ್ ಜಯಣ್ಣ ಅವ್ರಿಗೂ ಮತ್ತೆ ಭೋಗಣ್ಣ ಅವ್ರಿಗೂ. ನಾನು ಕೇಳಿದೊಂದು ಇಲ್ಲ ಅಂತ ಹೇಳೇ ಇಲ್ಲ ಅವರು.
ಏನ್ ಮಾಡ್ತಾ ಮಾಡು ಮಾ- ಮಾಡು, ಆ, ನಾವು ವಿರಾಟ್ನ ಆ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಆಗಿ ನಿಲ್ಲಿಸ್ಬೇಕು ಅನ್ನೋ, ಅಂದ್ರೆ ಅವರು ದುಡ್ಡು ಮಾಡಬೇಕು ಈ ಸಿನಿಮಾಯಿಂದ ಅನ್ನೋದನ್ನ ಬಿಟ್ಟು ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ರು. ಎಲ್ಲೂ ಒಂದು ಕಡೆನೂ ಆ, ನೀವು ನೋಡ್ಬೋದು, ಸಿನಿಮಾ ನೋಡಿದ ತಕ್ಷಣ ಅನ್ಸ್ಬೋದು ಎಲ್ಲರಿಗೂ ಆ, ವಿರಾಟ್ ಸೆಕೆಂಡ್ ಸಿನಿಮಾಗೆ ಇಷ್ಟೊಂದೆಲ್ಲ ಖರ್ಚು ಮಾಡ್ಬೇಕಿತ್ತ ಅಂತ. ಬಟ್ ಅವ್ರದ್ದು ಇಂಟೆನ್ಷನ್ ಏನಂದ್ರೆ ಈ ಆ, ವಿರಾಟ್ನ ಆಸ್ ಅ ಹೀರೋ ನಮ್ಮ ಇಂಡಸ್ಟ್ರಿಗೆ ಒಂದು ಕೊಡುಗೆ.